ಎಲ್ಲರೂ ಒಗ್ಗಟ್ಟಾಗಿರಲು ಸೂಚನೆ ಕೋಲಾರ ಲೋಕಸಭೆ ಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ನೀಡಿದರೂ ಒಗ್ಗಟ್ಟಾಗಿ ಹೋರಾಟ ಮಾಡುವಂತೆ ಪಕ್ಷದ ಎಲ್ಲಾ ಮುಖಂಡರಿಗೆ ಸೂಚಿಸಲಾಗಿದೆ ಎಂದು ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ ್ ಮೊದಲನೇ ಡಿಫಾಮ್ ಅವರಿಗೆ ಕೊಡ್ತಾ ಇದ್ದೀನಿ ಜಿಫಾಮ್ ಗಿರಿ ಒಂದು ಏನಂತ ಕೋಟೆಯಲ್ಲಿ ದಿಫಾಮ್ ಕೊಟ್ಟು ನಾನು ನಮ್ಮ ಮನೆ ದೇವರೊಂದಿಗೆ ಏರಮುಂಡಿ ಕಬ್ಬಾಳನ್ನು ಹೋಗಿ ಆಮೇಲೆ ರಾಮನಗರ ಚಾಮುಂಡಿ ಹೋಗಿ ರಾಮನಗರದಲ್ಲಿ ನಾನು ಸೇರಿ ಪರಲೋಕದ ಪಾರ್ವತಿ ದಟ್ ರೆಸಲ್ಯೂಷನ್ ಶೋ ಏನಪ್ಪಾ ಬರ್ಸಿದೆ ಅಂದ್ರೆ ಫಾರ್ಮ್ ಮಾಡ್ತಾರೆ ಹರಿಶ್ರೀ ರಾಮ ನುಯಿ ವರ್ತನೆ ಅಂತ ರೆಸಲ್ಯೂಷನ್ ಕಾರ್ಯಕ್ರಮ ಸರ್ ಕೋಲರ ರೆಸಿಡೆನ್ಸಿ ನಿಮಗನೆ ಅಲ್ಲಾ ರಾಜನಮ್ಮಿ ಕುಡ್ದು ಏನಿಲ್ಲ ಅವರು ಒತ್ತಡ ಇದೆ ಇನ್ನು ನವೆನ್ ಟಿಕೆಟ್ ಅನೌನ್ಸ್ ಆಗಿಲ್ಲ ಇವತ್ತು ಸಂಕಲ ಇದೆ ಬಾ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿದ್ದು ದೇವಿಯವರು ಮಾತಾಡ್ತಾರೆ ಅದು ಯಾವುದೋ ಒಂದು ಎಲ್ಲರೂ ಬತ್ತಾರಿಗೆ ಬಂದಿದ್ದಾರೆ ಎಲ್ಲರೂ ಒಗ್ಗಟ್ಟಿ ಮಾಡಬೇಕು ಕಾಂಗ್ರೆಸ್ ಪಕ್ಷದ ಸೀಟನ್ನು ಒಂದನೇ ಸೀಟು ಆ ಸೀಟನ್ನು ಎಲ್ಲರೂ ಸೇರಿ ಒಟ್ಟಿ ಕೆಲಸ ಯಾರ್ದು ವೈಜಾ ಪ್ರತಿಷ್ಠೆಗೆ ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಿಲ್ಲ ತಿಂಗಳೂರು ಗ್ರಾಮಾಂತರದಲ್ಲಿ ಪ್ರಚಾರದ ರೂಪುರೇಷೆಗಳು ಯಾವ ರೀತಿ ರೀತಿವಾದರೂ ಯಾರಪ್ಪ ನಾವು ಎಲೆಕ್ಷನ್ ಇವತ್ತು ಮಾಡ್ತೇನೆ ಚುನಾವಣಾ ರೀತಿಯ ಸುರೇಶ್ರು ಚುನಾವಣಾ ಎದ್ದಿನ ಪ್ರತಿದಿನವೂ ರೂಪ್ರದೇಶಗಳನ್ನು ನಾವು ಹಾಕೊಂಡು ಬಂದಿದ್ದೀವಿ ಈಗ ನೀವು ಗಮನಿಸಿರಬೇಕು ಒಂದು ವಿಚಾರ ಕೋವಿಡ್ ಸಂದರ್ಭ ಅಲ್ಲೂ ಬೇಕಾದಷ್ಟು ಬೇರೆ ಬೇರೆ ಪಾರ್ಟಿ ಅಂತ ನಡೆಯುತ್ತಿಲ್ಲ ಯಾರು ರಾಮನಗರದಲ್ಲಿ ಬೇರೆ ಇದ್ದೀವಿ ಕೋವಿಡ್ ಸಂದರ್ಭದಲ್ಲಿ ಬೆಂಗಳೂರು ತೋಟದಲ್ಲಿ ಸುರೇಶ್ ಅಂಗಡಿಯವರ ಸುರೇಶ್ ಅಂಗಡಿ ಕೇಂದ್ರ ಮಂತ್ರಿ ಅವರ ದೇಹನ ಅವರ ತೌರುವ ಅವ್ರ ಕ್ಷೇತ್ರ ಜನತೆಗೆ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡ್ತಾರೆ ಕೇಂದ್ರ ಸರ್ಕಾರ ಒಂದು ಮಿಲಿಟ್ರಿ ಇದರಲ್ಲಿ ತಂದು ಕೊಡ್ಬೋದಾಗಿತ್ತು ಆದರೆ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೆ ಸುರೇಶ್ ಅವರು ಎಂ ಪಿ ಆಗಿದ್ದರು ಇಡೀ ಕ್ಷೇತ್ರಕ್ಕೆ ಜನರಿಗೆ ಆ ಕಷ್ಟ ಕಾಲದಲ್ಲಿ ಏನೋ ಅವತ್ತಿನ ಕಾಲದಲ್ಲಿ ಮೆಡಿಕಲ್ ಏಡ್ ಕೊಡ್ಲಿಕ್ಕೆ ಸಾಧ್ಯ ತರಕಾರಿ ಕೊಡಲಿಕ್ಕೆ ಸಾಧ್ಯ ಅವರಿಗೆ ಧೈರ್ಯ ತುಂಬಲಿಕ್ಕೆ ಸಾಧ್ಯ ಹಾಸ್ಪಿಟಲ್ ಊಟ ಕೊಡಲಿಕ್ಕೆ ಸಾಧ್ಯ ಪಿ ಪಿ ಕಿಟ್ಗಳು ಹಾಕ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಅವರೆಲ್ಲ ಎಲ್ಲ ಥರದ ಶಕ್ತಿಗಳು ಕೊನೆಗೆ ಎಣ್ಣೆ ಕೂಡ ಡಿ ಕೆ ಸುರೇಶ್ ನಮ್ಮ ಮನವಿ ಸೇರಿ ಕನಕಪುರದಲ್ಲೇ ಮಣ್ಣು ಮಾಡಿದ್ದು ಕೂಡ ಇತಿಹಾಸನ ಯಾರು ಸಾಕ ಆದರೆ ಸರ್ಕಾರ ಜೆ ಸಿ ಬಿಲ್ ಹಾಕ್ಕೊಂಡು ಎಡಗಳನ್ನ ಹಬ್ಬ ಆ ಕೆಲಸ ಮಾಡಿ ಸೊ ಅಂಥ ಕಷ್ಟ ಕಾಲದಲ್ಲೇ ತನ್ನ ಪ್ರಾಣವನ್ನೇ ಹಡ ಇಟ್ಬಿಟ್ಟು ಈ ಈ ಕ್ಷೇತ್ರದ ಜನತೆಗೋಸ್ಕರ ಇಡೀ ದೇ ರಾಜ್ಯದಲ್ಲಿ ತರಕಾರಿಯನ್ನು ಖರೀದಿ ಮಾಡಿ ಧಾನ್ಯಗಳನ್ನು ಖರೀದಿ ಮಾಡಿ ಹಂಚಿ ಆವತ್ತಿನ ಕಾಲದಲ್ಲಿ ಸ್ಯಾನಿಟೈಸರ್ಸು ಮತ್ತೊಂದು ಎಲ್ಲ ಕೂಡ ಮನೆಮನೆಗೂ ಹಂಚಿ ಔಷಧಿನ ಪ್ರತಿ ಮನೆಮನೆಗೂ ಕೂಡ ಇಮ್ಯೂನ್ ಟ್ಯಾಬ್ಲೆಟ್ನ ಹಂಚಿ ಮಾಡಿದ್ದಾರೆ ಇದು ಎಲೆಕ್ಷನ್ ಮಾಡಿದ್ದಾರೆ ತುಂಬ ಅನುವೈತ ಪತ್ತಿಯುವ ಸಂದರ್ಭದಲ್ಲೂ ಕೂಡ ಪ್ರತಿ ಹಳ್ಳಿ ಯಾವುದಾದ್ರು ಒಂದು ಹಳ್ಳಿ ಸುರೇಶ್ ಹೋಗಲಿಲ್ಲ ಅಂತ ಕೇಳಿ ಅವರು ಪಾರ್ಲಿಮೆಂಟ್ ಮೆಂಬರನ್ನು ಕೆಲಸ ಮಾಡಿದ್ದಾರೆ ಒಬ್ಬ ಪಂಚಾಯಿತಿ ಮೆಂಬರು ಒಬ್ಬ ಕಾರ್ಪೊರೇಟರು ಒಬ್ಬ ಕೌನ್ಸಿಲರು ಅದನ್ನು ಮಾಡಿದ್ದು ಅಲ್ಲಿಂದ ನಾವೇನು ಎಲೆಕ್ಷನ್ ಆಗಿ ನಾವೇನು ನಾವು ಮಾಡ್ಕೊಬೇಕಾದ ನಮ್ಮ ಜನ ಇದ್ದಾರೆ ನಮ್ಮ ಇದ್ದಾರೆ ನಮ್ಮ ಲೀಡರ್ಸ್ ಇದ್ದಾರೆ ನಮ್ಮ ನಮ್ಮೇನು ನೆಲೆಸ್ಕೊಟ್ಟದೇನು ನಾವು ಕೇಳಿಸಿದ್ವಿ ಕುಮಾರಸ್ವಾಮಿ ನಾನು ನೆಲೆಸಿಕೊಟ್ಟಿದ್ದಾರೆ ನನ್ನ ನಮ್ಮ ಇದೇ ರೀತಿ ಇಂಡಿಪೆಂಡೆಂಟಾಗಿ ಒಂದೇ ಕ್ಯಾಂಡಿಡೇಟ್ ಆಗಿದ್ದೆ ನಾನು ಮಂತ್ರಿ ಇರಲಿಲ್ಲ ನಾನು ಮಂತ್ರಿ ಮಾಡಿರಲಿಲ್ಲ ನನ್ನನ್ನು ಸಿದ್ದರಾಮಯ್ಯವರು ಆಗ ನಮಗೆ ಒಂದು ದೊಡ್ಡ ಸವಾಲು ಪಕ್ಷ ಘೋಷಣೆ ಮಾಡಬೇಕು ಒಂದೇ ಕ್ಯಾಂಡಿಡೇಟ್ ಬಿ ಜೆ ಪಿ ಮತ್ತು ದಳ ಎರಡೂ ಸೇರಿ ಸೋದರಿ ಅನಿತಾ ಕುಮಾರ್ ಇದೇ ನಮ್ಮ ಡಿ ಕೆ ಸುರೇಶ್ ಮೇಲೆ ಕ್ಯಾಂಡಿಡೇಟ್ ಆಗಿತ್ತು ಒಂದು ಲಕ್ಷ ಮೂವತ್ತು ಸಾವಿರ ಓಟ್ ಇಟ್ಟು ಅವತ್ತಿನ ಕಾಲ ಸತತವಾಗಿ ಆಯ್ಕೆ ಮಾಡಿಕೊಡ್ತೀವಿ ಇನ್ನು ಕೆಲವು ನಾಯಕರುಗಳು ಏನೇನೋ ಪಾಪ ಹೇಳಿದ್ದಾರೆ ಅದಕ್ಕೆಲ್ಲ ನಾನು ಮುಂದಿನ ಟೈಮಲ್ಲಿ ನಾನು ಕೊಡ್ಬೇಕು ನಮಗೆ ರಾಜಕಾರಣ ಸಿಂಗಲ್ ಅಭ್ಯರ್ಥಿ ಏನು ನಮಗೆ ಸತತವಾಗಿ ಹೊರನ್ನ ಮಾಡ್ಕೊಂಡು ಬಂದಿದ್ದೀವಿ ಅದನ್ನು ಮುಂದುವರೆ ಇದು ನನ್ನ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷ ಅವ್ರ ಪಾರ್ಟಿ ಯಾರು ಬೇಕಾದ್ರೆ ಮಾಡ್ಕೊಳ್ಳಿ ನಾವು ಕ್ಯಾರೆಕ್ಟ್ ಮಾಡಿ ಸ್ಟೇಟ್ ಲೀಡ್ರ್ ಅಂತ ಕರ್ಕೊಂಡು ನಿಲ್ಲಿಸಿದ್ದಾರೆ ನಿಮಗೆ ಗೊತ್ತಾಗಿದೆ ಒಬ್ಬ ಸಿಟ್ಟಿಂಗ್ ಮಿನಿಸ್ಟರ್ನ ಟಿಕೆಟ್ ತಪ್ಪಿಸಿದ್ದಾರೆ ಹತ್ತು ಜನಕ್ಕೂ ಹೆಚ್ಚು ಸೀಟನ್ನು ಹಾಲಿ ಸಂಸತ್ ಸದಸ್ಯನ್ನ ತಪ್ಪಿಸಿದ್ದಾರೆ ಅಂತಂದರೆ ಅವರ ಪಕ್ಷ ಭಾಳ ವೀಕ್ ಆಗಿದೆ ಅನ್ನೋದ್ರಲ್ಲಿ ಯಾವ ಥರದ ಅನುಮಾನ ನಾವು ರೆಗ್ಯುಲರ್ ಆಗಿ ನಮ್ಮ ಅಧ್ಯಕ್ಷರು ನಮ್ಮ ರಾಜೀವ್ ಗಾಂಧಿಯವರು ರಾಹುಲ್ ಗಾಂಧಿಯವರು ಅವರು ನಾವು ಪತ್ನಿ ಕೊಡ್ತೀವಿ ಸೋನಿಯಾ ಗಾಂಧಿ ಪಟ್ಟಿ ನೀಟ್ಕೊಡ್ಬೇಕು ನಮ್ಮ ಪ್ರಿಯಾಂಕಾ ಗಾಂಧಿ ಪಟ್ಟಿ ನೀಟ್ಕೊಡ್ತೀವಿ ಬಟ್ ಇಡೀ ದೇಶ ಅವ್ರು ಕೊಟ್ಬೇಕು ನಾವು ಜಾಸ್ತಿ ದಿನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅವ್ರು ಒಂದೊಂದು ದಿನ ಟೈಮ್ ಕೊಟ್ಟರೆ ಸಾಕು ಖರ್ಗೆ ಸಾಹೇಬರು ಒಂದು ಎರಡು ಮೂರು ದಿನ ಟೈಮ್ ಕೊಡೋದಿಲ್ಲ ಅಷ್ಟರಲ್ಲಿ ನಾವು ಫಸ್ಟ್ ಇದೆ